ಇಲ್ಲಿಯವರೆಗೆ ಬಂದವರು ನೀವು. ನಿಮ್ಮನ್ನ ನೋಡಿ
ಮೆಲ್ಲಂ.
ಪ್ರತಿಕ್ರಿಯಂ.
ಜೋರು ಬೇಡ, ಮೆಲ್ಲಂ.
ಮೆಲ್ಲಂ.
ಹೌದು.
ಆಯ್ತಮ್ಮ.
ನಿಮ್ಮನ್ನ ಕರೆಸಿಕೊಳ್ಳುವುದಕ್ಕೆ ಬಲವಾದ ಕಾರಣವೇ ಉಂಟು.
ಏ, ಇದು ಇಳಿದು ಹೋಗ್ತಾ ಉಂಟು ಮದ್ಯ.
ಎಲ್ಲುಂಟು?
ಅಲ್ಲಿ ಕೆಳಗೆ ಹೋಗಮ್ಮ. ಸ್ವರ ಮಧ್ಯ ಅಂತ ಹೇಳಿದ್ದು.
ಆಯ್ತು.
ಕರ್ಮ.
ಬಲವಾದ ಕಾರಣ ಉಂಟು. ನಾಳೆ ಎಂದರೆ ನಮ್ಮಲ್ಲಿ ನಾಟ್ಯ ಸ್ಪರ್ಧೆ. ಮುಖ್ಯವಾಗಿ ಮಹಾರಾಣಿಯವರೇ ಸ್ಪರ್ಧಾಳುವಾಗಿ ಸ್ಪರ್ಧಿಸ್ತಾ ಇದ್ದಾರೆ.
ಹೌದಮ್ಮ.
ಮಹತ್ವದ ನಿರ್ಣಯ ನಮ್ಮದ್ದಾಗಬೇಕು.
ಆಯ್ತಮ್ಮ.
ನಿಮ್ಮ ಪರಿಚಯ ನೀವೇ ಮಾಡಿಕೊಂಡ್ರೆ ಒಳ್ಳೆಯದು.
ನಾಟ್ಯಾಚಾರ್ಯ ಮೂರ್ತಿಯಂ. ಇದು ಬಂದ ಹೆಸರಂ, ಇಟ್ಟ ಹೆಸರಲ್ಲ.
ಹೇಗೆ ಬಂತು?
ಮೂರು ರಾತ್ರಿ ಮೂರು ಹಗಲಂ ನಾನು ನಾಟ್ಯ ಕಲ್ತೆ.
ಅಷ್ಟು ಬೇಗ?
ಸುಳ್ಳಂ ಸುಳ್ಳಂ.
ಭಯಂ ಭಯಂ. ಅದಕ್ಕೆ ನಾಟ್ಯಾಚಾರ್ಯ ಮೂರ್ತಿಯಂ.
ನೀವು ಮೂರ್ತಿಗಳು. ಅವರು
ನೀನು ಹೇಳು.
ಮೂರ್ಕಿಂ. ಮೂರ್ಕಿಂ.
ಕಿಂ ಕಿಂ.
ಕಿತ್ತೂರ ಕಿರಿರಾಣಿ ಕಿನ್ನರ್ಯಂ, ಅದುವೇ ಮೂರ್ಕಿಂ.
ಅಲ್ಲಿ ಮೂರ್ಖಿ ಉಂಟಲ್ಲ, ಉದ್ದ ಬೇಡ ಅಂತ ಮೂರ್ಖಿಂ.
ಹಾಗೆ.
ನಾನು ಮೂರ್ತಿ, ಅವಳು ಮೂರ್ಖಿ.
ನಾನು ಮೂರ್ಖಿ, ಇವನು ಮೂರ್ಖ.
ನನ್ನ ಕಪ್ಪ ಮೂರ್ಖ.
ನೀವು ಬಂದದ್ದು ಬಹಳ ಒಳ್ಳೆಯದು.
ಆದರೆ ಒಂದು ನಾಟ್ಯ ಹೀಗೆ ಅಂತ ಉಂಟು.
ಹೇಗೆ?
ನಾಟ್ಯದಲ್ಲಿ ಯಾವ ಲೋಪದೋಷ ಆಗಬಾರದು.
ಯಾವುದೇ ರೀತಿಯ ಲೋಪದ್ವಾಷಗಳು ಅದರಲ್ಲಿ ಕಂಡು ಬರಬಾರದು.
ಲೋಪದೋಷ ಬರಬಾರ್ದು. ಹೇಗೆ ಕೇಳಿದ್ರೆ, ನಾಟ್ಯದಲ್ಲಿ ಎಷ್ಟು ರಸ?
ಹೇಗೆ?
ನಾಟ್ಯದಲ್ಲಿ ಆರು ರಸ.
ಷಡ್ರಸ ಭೋಜನಂ.
ಓ, ಷಟ್ರಸಂ.
ಷಡ್ರಸ ಭೋಜನಂ.
ಹಾ, ಭೋಜನ.
ಆರು ರಸ ಊಟದಲ್ಲಿ. ನಾಟ್ಯದಲ್ಲಿ ಒಂಬತ್ತು ರಸ.
90 ರಸಂ.
ಕುಡ್ಕ ಮುನಿಕಂ. ಒಂಬತ್ತು ರಸಂ, ನವರಸಂ.
ಓ, ನರ್ವಸಂ.
ನವರಸಂ.
ಆಯ್ತು.
ಒಂಬತ್ತು ರಸದಲ್ಲಿ ಇಬ್ಬರು ನಾಟ್ಯ ಮಾಡುವಾಗ ಮೊದಲಿಗೆ ಆರು ರಸವನ್ನ ಮೂರು ಮೂರು ರಸವನ್ನ ಮಾಡಿ ತೋರಿಸ್ಬೇಕು.
ಇಬ್ಬರು ಹಂಚಿಕೊಂಡು.
ಆರು ರಸವನ್ನ ಹಂಚಿಕೊಂಡು ಮಾಡ್ಬೇಕು. ಮತ್ತೆ ಉಳಿಯುವುದು ಮೂರು ರಸ.
ಮೂರು ರಸ, ಒಂದು ರಸಂ, ಒಂದು ರಸಂ.
ನಿಂಗೆ ಸಾಕಂ, ಅನ್ನಕ್ಕೆ ಎಲ್ಲ ಸಾಕಂ.
ಇದು ಒಂದೂವರೆ ರಸಂ.
ರಸ. ರಸಂ ಅಲ್ಲ, ರಸ. ಒಂಬತ್ತು ರಸವನ್ನು ಮಾಡಿ ತೋರಿಸಿದಲ್ಲಿ ನಾಟ್ಯ ಪೂರ್ಣ ಆಯಿತು ಅಂತ ಲೆಕ್ಕ.
ಹಾಗೆ.
ಆಗ ನಿರ್ಣಯ ಕೊಡ್ಬೋದು.
ಯಾವುದೇ ಇದ್ರೂ ನಿರ್ಣಯ ಮಾತ್ರ ನಮ್ಮ ಪರವಾಗಿ ಆಗತಕ್ಕದ್ದು.
ನಿರ್ಣಯ ಯಾವತ್ತು ನಿಮ್ಮ ಪರವಾಗಿ ಇರ್ತದೆ. ಈಗ ಪ್ರಸಾದವು ನಿಮಗೆ ಇರ್ತದೆ.
ಪ್ರಸಾದ ತಂದಿದ್ದೀರಾ?
ಕೊಡ್ಲಿಕ್ಕೆ ಮರ್ತಿದ್ದೆ.
ಜೈ ಚಾಮುಂಡೇಶ್ವರಿ.
ಇದು ನಮ್ಮ ಪಾಲಿಗೆ.
ಆ ಕಡೆ ವ್ಯವಸ್ಥೆ ಉಂಟು.